ಪ್ರಶಾಂತ್, ಪ್ರಶಾಂತವಾಗಿರುವ ಈ ಪ್ರಪಂಚದಲ್ಲಿ, ವಿಶಾಲವಾದ ಈ ಪ್ರಕೃತಿಯಲ್ಲಿ ವಿಸ್ಮಯವಾಗಿದೆಯಲ್ಲ ಈ ದೇವಾಲಯ.
ಹೌದು ಸಂಗೀತ, ಪ್ರೇಮಿಗಳಾದ ನಮ್ಮ ಕಣ್ಣಿಗೆ ಕಾಣುವುದೆಲ್ಲ ವಿಸ್ಮಯವಾಗಿಯೇ ಕಾಣುತ್ತದೆ. ಯಾಕೆಂದರೆ ಈ ನಮ್ಮ ಹೃದಯದಲ್ಲಿ ಪ್ರೀತಿ ತುಂಬಿದೆ. ಅದಕ್ಕೆ ನಾವು ಎಲ್ಲದನ್ನು ಪ್ರೀತಿಯಿಂದಲೇ ನೋಡುತ್ತೇವೆ. ಅದೇ ಈ ಪ್ರಪಂಚ ನೋಡು, ಪ್ರೇಮಿಗಳೆಂದರೆ ಪರಮ ವೈರಿಗಳೆಂದು ತಿಳಿದು ಒಳ್ಳೆಯವರೆಂದು ಎತ್ತಿ ಹಿಡಿಯುತ್ತದೆ ಈ ಸಮಾಜ.
ಹೌದು ಪ್ರಶಾಂತ್, ನೀ ಹೇಳ್ತಾ ಇರೋದು ನಿಜ. ಪ್ರೇಮಿಗಳು ಒಬ್ಬರ ಮನಸ್ಸನ್ನು ಒಬ್ಬರು ಅರಿತುಕೊಂಡು ಮದುವೆ ಆಗ್ತೀನಿ ಅಂತ ಹೇಳಿದ್ರೆ ಈ ಸಮಾಜ ಅವರನ್ನು ಕೀಳಾಗಿ ಕಾಣ್ತಾರೆ. ಯಾಕೆ ಪ್ರೀತಿಸೋದು ತಪ್ಪ? ಈ ಸಮಾಜದಲ್ಲಿ ಸ್ವಾರ್ಥ ಜನಗಳೇ ತುಂಬಿಕೊಂಡಿದ್ದಾರೆ. ಇಲ್ಲಿ ಪ್ರೇಮಿಗಳಿಗೆ ಬೆಲೆ ಇಲ್ಲ, ಪ್ರೀತಿಗೆ ನೆಲೆ ಇಲ್ಲ.
ಹೌದು ಸಂಗೀತ, ನೀನು ಹೇಳೋದೇನೋ ನಿಜ. ಆದರೆ ತಪ್ಪು ನಮ್ಮಲ್ಲೇ ಇದೆ. ಪ್ರೀತಿಸೋದು ತಪ್ಪಲ್ಲ ನಿಜ, ಆದರೆ ಪ್ರೀತಿಸಿ ಊರು ಬಿಟ್ಟು ಓಡಿ ಹೋಗುವುದು ತಪ್ಪು ಎಂದು ನನಗೆ ಈಗ ಅರಿವಾಗ್ತಿದೆ.
ಪ್ರಶಾಂತ್, ಅಂದ್ರೆ ಏನು ಪ್ರಶಾಂತ್ ನಿನ್ನ ಮಾತಿನ ಅರ್ಥ?
ಹೌದು ಸಂಗೀತ, ನಾನು ನನ್ನ ಅಣ್ಣಂದಿರನ್ನು ನೋಡದೆ ಇಂದಿಗೆ 11 ದಿನಗಳಾಯಿತು. ನಾನು ಮನೆಗೆ ಹೋಗುವುದು ಒಂದು ತಾಸು ಲೇಟ್ ಆದರೂ ಊರೆಲ್ಲ ಹುಡುಕುತ್ತಾ ಗೋಗರಿಯುತ್ತಿದ್ದರು ಆ ನನ್ನ ಅಣ್ಣಂದಿರು. ನಾನು ಊಟಕ್ಕೆ ಹೋಗುವುದು ಅರ್ಧ ಗಂಟೆ ಲೇಟ್ ಆದರೂ ಓಣಿಯೆಲ್ಲ ಹುಡುಕಿ ತಂದು ಹೆತ್ತ ತಾಯಿಯಂತೆ ಕೈ ತುತ್ತು ಕೊಡುತ್ತಿದ್ದಳು ಆ ನನ್ನ ಅತ್ತೆ. ಛೆ, ಅವರೆಲ್ಲರ ಪ್ರೀತಿ ವಾತ್ಸಲ್ಯವನ್ನು ತೊರೆದು ಪ್ರೀತಿಗಾಗಿ ಊರು ಬಿಟ್ಟು ಓಡಿ ಬಂದೆವಲ್ಲ, ನಿಜವಾಗಿಯೂ ನಾವೇ ಸ್ವಾರ್ಥಿಗಳು ಸಂಗೀತ, ನಾವೇ ಸ್ವಾರ್ಥಿಗಳು.
ಪ್ರಶಾಂತ್, ಏನ್ ಮಾತಾಡ್ತಾ ಇದ್ದೀರಾ ಪ್ರಶಾಂತ್ ನೀವು? ಚಿಕ್ಕಂದಿನಿಂದಲೇ ತಾಯಿಯನ್ನು ಕಳೆದುಕೊಂಡು ತಬ್ಬಲಿಯಾದ ನನ್ನನ್ನು ತಮ್ಮ ಪ್ರಾಣಕ್ಕಿಂತ ಹೆಚ್ಚಾಗಿ ಜೋಪಾನ ಮಾಡಿದ ನನ್ನ ತಂದೆಯನ್ನು ತೊರೆದು ಬಂದಿದ್ದೇನೆ. ನನ್ನ ಗೆಳತಿಯರು, ನನ್ನ ಸಂಬಂಧಿಕರು ಎಲ್ಲರ ವಾತ್ಸಲ್ಯವನ್ನು ನಿಮ್ಮ ಪ್ರೀತಿಗಾಗಿ ಧಾರೆ ಎರೆದಿದ್ದೇನೆ. ನೀವೇ ನನ್ನ ಪಾಲಿನ ದೇವರು ಅಂತ ನಂಬಿದ್ದೇನೆ. ಅಂದಾಗ ನಾನು ಮಾಡಿದ್ದು ತಪ್ಪ?
ಸಂಗೀತ, ನಾನು ಹಾಗೆ ಹೇಳಲಿಲ್ಲ ಕಣೆ. ನನ್ನನ್ನು ನಂಬಿ ಬಂದಿರುವ ನಿನ್ನ ಪ್ರೀತಿಗೆ ನಾನು ಯಾವುದೇ ಕಾರಣಕ್ಕೂ ದ್ರೋಹ ಬಗೆಯುವುದಿಲ್ಲ. ನನಗಾಗಿ ನೀನು, ನಿನಗಾಗಿ ನಾನು. ಇನ್ನು ಮುಂದೆ ನಮ್ಮ ತಂದೆ ತಾಯಿ ಬಂಧು ಬಳಗ ಎಲ್ಲವೂ ನಾವೇ ಎಂದು ಒಬ್ಬರಿಗೊಬ್ಬರು ಬೆರೆತು ಬಾಳುವುದೇ ನಮ್ಮ ಮುಂದಿನ ಗುರಿ. ನನ್ನ ಪ್ರೀತಿಯಲ್ಲಿ ಸಂಶಯ ಬೇಡ. ನನ್ನ ಪ್ರಾಣ ಹೋದರೂ ನಾನು ನಿನ್ನನ್ನು ಕೈ ಬಿಡುವುದಿಲ್ಲ.
ಪ್ರಶಾಂತ್, ನಾವು ಮನೆ ಬಿಟ್ಟು ಬಂದು ಇದೀಗ 11 ದಿನಗಳಾಯ್ತು. ಆದ್ರೂ ಇನ್ನೂ ನನ್ನ ಕತ್ತಲ್ಲಿ ತಾಳಿ ಅನ್ನೋದೇ ಇಲ್ವಲ್ಲ ಪ್ರಶಾಂತ್?
ಯಾಕೆ ಸಂಗೀತ, ನನ್ನ ಮೇಲೆ ನಂಬಿಕೆ ಇಲ್ಲವೇ?
ಛೆ, ಛೆ, ಇದು ನಂಬಿಕೆ ಪ್ರಶ್ನೆ ಅಲ್ಲ ಪ್ರಶಾಂತ್. ಒಂದು ಹೆಣ್ಣಿನ ಕತ್ತಲ್ಲಿ ತಾಳಿ ಇಲ್ಲದೆ ಒಂದು ಹುಡುಗನ ಜೊತೆ ಓಡಾಡಿದ್ರೆ ಈ ಸಮಾಜ ಅನುಮಾನದ ದೃಷ್ಟಿಯಲ್ಲಿ ನೋಡುತ್ತೆ ಅಂತ ಹೇಳ್ತಾ ಇದ್ದೀನಿ.
ಸಂಗೀತ, ಈ ಸಮಾಜದ ಬಗ್ಗೆ ತಲೆ ಕೆಡಿಸಿಕೊಳ್ಳಬೇಡ. ಈಗ ನಾವೇನು ಮಾಡಬೇಕು ಹೇಳು.
ನೋಡಿ ಪ್ರಶಾಂತ್, ನಾವಿಬ್ರು ಆಳಾಗಿ ದುಡಿದು ಅರಸಿನಾಗಿ ಉಣ್ಣೋಣ. ಅದೆಂತ ಕಷ್ಟದ ಪರಿಸ್ಥಿತಿ ಬಂದ್ರು ನಾವಿಬ್ರು ಒಬ್ಬರನ್ನೊಬ್ಬರು ಬಿಟ್ಕೊಡದೆ ಹಾಯಾಗಿ ಇರ್ಬೇಕನ್ನೋದೇ ನನ್ನ ಆಸೆ. ಈ ಮನಸ್ಸನ್ನೇ ಅಗ್ನಿ ಸಾಕ್ಷಿಯನ್ನಾಗಿ ಮಾಡಿಕೊಂಡು, ಈ ದೇವಾಲಯವನ್ನೇ ದೈವವನ್ನು ಮಾಡಿಕೊಂಡು, ಅಗ್ನಿ ಸಾಕ್ಷಿಯಾಗಿ ನಾವಿಬ್ಬರು ಸತಿಪತಿಗಳಾಗಿ ಮುನ್ನಡೆಯೋಣ ಅನ್ನೋದೇ ನನ್ನ ಆಸೆ. ನೋಡಿ, ನೀವು ನನ್ನ ಕರಳಿಗೆ ತಾಳಿ ಕಟ್ಟಬೇಕನ್ನೋದೇ ನನ್ನ ಆಸೆ. ತೆಗೆದುಕೊಳ್ಳಿ ಪ್ರಶಾಂತ್, ಈ ಅರಿಶಿಣದ ದಾರವನ್ನು ನನ್ನ ಕೊರಳಿಗೆ ತಾಳಿ ಕಟ್ಟಿ ನನ್ನನ್ನು ಸುಮಂಗಲಿಯನ್ನಾಗಿ ಮಾಡಿ.
ಸಂಗೀತ, ಸುತ್ತಮುತ್ತಲಿನ ಗಿಡ ಮರಗಳೇ ನಮ್ಮ ಬಂಧು ಬಳಗವೆಂದು, ಹಕ್ಕಿ ಪಕ್ಷಿಗಳ ಕಲರವೇ ನಾದ ಸ್ವರವೆಂದು, ಶಿವನ ಶಿಖರವಾದ ಈ ಸನ್ನಿಧಿಯಲ್ಲಿ ಪ್ರಕೃತಿಯ ಮಡಲಿನಲ್ಲಿ ಮುಕ್ಕೋಟಿ ದೇವಾನು ದೇವತೆಗಳ ಪಾದ ಸಾಕ್ಷಿಯಾಗಿ ನಿನಗೆ ಈ ಮಾಂಗಲ್ಯ ಸೂತ್ರವನ್ನು ಕಟ್ಟುತ್ತೇನೆ. ಇದಕ್ಕೆ ಆ ದೈವವೇ ಸಾಕ್ಷಿ.
ಪ್ರಶಾಂತ್, ಅಗ್ನಿ ಸಾಕ್ಷಿಯಾಗಿ ನನ್ನ ಕೊರಳಿಗೆ ತಾಳಿ ಕಟ್ಟಿ ನನಗೆ ಸತಿಭಾಗ್ಯವನ್ನು ತರಿಸಿದ್ದೀರಾ. ನನ್ನ ಬಾಳಿನ ಬಳ್ಳಿಗೆ ಬಳ್ಳಿಯನ್ನು ನಟ್ಟಿದ್ದೀರಾ. ನಾನು ಸದಾಕಾಲ ಸುಮಂಗಲಿಯಾಗಿ ಇರ್ತೀನಿ ಅಂತ ನನಗೆ ಆಶೀರ್ವಾದ ಮಾಡಿ.
ಸಂಗೀತ, ಚಿರಕಾಲ ಚಿರಂಜೀವಿ ಸಕಲ ಸುಮಂಗಲಿಯಾಗಿ ಬಾಳು. ಸಂಗೀತ, ಆಪ್ತ ಮಿತ್ರರಿದ್ದರೂ ಅನಾಥರಂತೆ ಮದುವೆಯಾದೆವು. ಈ ನೋವು ಮರೆತು ಸಂತೋಷದತ್ತ ಸಾಗಲು ಆನಂದವಾಗಿ ಹಾಡು ಕುಣಿಯೇ ನನ್ನ ಮುದ್ದಿನ ರಾಣಿ. ಬಾಳ ಸಂಗಾತಿ ನೀ ಜೊತೆಯಾದೆ, ಬಾಳು ಜೇನಾಗಿದೆ ನಮ್ಮ ಮಿಲನ.
ನೀನೇ ದೇವರು, ನೀನೇ ದೇವರು.
ಬಾಳ ಸಂಗ.
ಆದೆ ಹಾಡು ಏನಾಗಿದೆ ನಮ್ಮ ಮಿಲನ. ನನ್ನೆದೆಯ ಹೂವಾದೆನು, ಆ ಹೂವಿಗಾಸರೆಯು ನಾನು. ನನ್ನೆದೆಯ ಹೂವಾದೆನು, ಆ ಹೂವಿಗಾಸರೆಯು ನಾನು. ಸಂಗಾತಿ ನೀ ಜೊತೆಯಾದೆ, ಹಾಡು ಏನಾಗಿದೆ ನಮ್ಮ ಮಿಲನ.
ಅಂಜದ ಎದೆಯಲ್ಲಿ ನಂಜೇ ಇಲ್ಲ ಎಂಬ ತೋಟು ಕೂಡ ಪ್ರಾಣವನೆಂದು ನೆನೆದೋನಲ್ಲ ಬೇಡೋ ಕನ್ನಡ. ಆ ಸಿಂಹದ ಮರಿವನು, ಆ ಭೀಮನ ಬಲದವನು. ಆ ಸಿಂಹದ ಮರಿವನು, ಆ ಭೀಮನ ಬಲದವನು. Come on, come on, director. ನೀಲಿ ಎಲ್ಲ ಬರಿ actor. Come on, come on, director.
ಪ್ರೇಮಿಗಳನ್ನು ಅಗಲಿಸುವುದು ಮಹಾಪಾಪ. ಪ್ರೇಮದ ಮತ್ತಿನಲ್ಲಿ ಪ್ರಪಂಚವನ್ನೇ ಮರೆತು ಮುತ್ತಿನ ಸುರುಮಳೆಯನ್ನು ಸುರಿಸುತ್ತಿರುವ ಅಪ್ರತಿಮ ಪ್ರೇಮಿಗಳೇ, ನಿಮಗೊಂದು ಬ್ಯಾಡ್ ನ್ಯೂಸ್. ಅದು ಈ ಪರದೇಶಿ ಪ್ರಶಾಂತನ ಮರಣ, ಈ ಸುಂದರಿಯ ಶೀಲಹರಣ.
ಚುಪ್ ಪಾಪಿ, ಊರು ಬಿಟ್ಟು ಬಂದ್ರು ಬೆಂಡ್ ಹತ್ತಿದ ಬೇತಾಳದಾಗಿ ಕಾಡ್ತಾ ಇದೆಯಲ್ಲೋ ಹಂದಿ ಕುಲದವನೇ, ನಾಚಿಕೆ ಅನ್ನೋದೇ ಇಲ್ವೇನೋ ನಿನಗೆ?
ಹಂದಿಯ ಕುಲದವನೇ,
ಆ ಹಣ್ಣಿಯಂತೆ ಮಂದಿ ಇಲ್ಲದ ಬಿದ್ದು ಸದ್ದಿಲ್ಲದೆ ಎದ್ದು ಬಂದು ಬುಟ್ಟಿಗೇಡಿ ಹೆಣ್ಣೆ, ನಿನ್ನ ಕೆನ್ನೆ ಕಚ್ಚಿ ಬೆಣ್ಣೆಯಂತಿರುವ ನಿನ್ನ ದೇಹದ ಮೇಲಿನ ಬಟ್ಟೆ ಬಿಚ್ಚಿ ನನ್ನ ಕಾಮದ ಚಿಹ್ನೆಯಿಂದ ನಿನ್ನ ಪ್ರೇಮದ ಬಣ್ಣ ಅಳಕಿಸಿ ನಿನ್ನನ್ನು ನನ್ನ ದಾಸಿಯನ್ನಾಗಿ ಇಟ್ಟುಕೊಳ್ಳದಿದ್ದರೆ ನನ್ನ ಹೆಸರು ಪ್ರೇಮಿಗಳ ಪರಮವೈರಿ ಪ್ರಖ್ಯಾತನೇ ಅಲ್ಲ.
ಏ ಪ್ರಖ್ಯಾತ್, ನೀನು ಬೊಗಳುತ್ತಿರುವ ಆ ನುಡಿಗಳು ಈ ಪ್ರಶಾಂತನ ನರನಾಡಿ ಮಿಡಿಯುವ ತನಕ ಅದು ನಡೆಯುವುದು ಅಸಾಧ್ಯದ ಕಾರ್ಯ. ಅದನ್ನು ಮೀರಿ ನೀನೇನಾದರೂ ಬಂದರೆ ನಿನ್ನನ್ನು ಕೆಡವಿ ಹಾಕಿ ಒತ್ತು ಮಿಡಿನಾಗರ ಹಾವಿನಂತೆ ಎಡೆಬಿಚ್ಚಿ ಹೊಡೆಯಬೇಕಾಗುತ್ತದೆ ಮಗನೇ, ಈ ನಿನ್ನ ಹೇಡಿ ಶರೀರವನ್ನು.
ಏನಾಗರ ಹೆಣೆ ಲೇ ಬಚ್ಚ, ಹೆಡೆ ಬಿಚ್ಚಿ ಕಚ್ಚುವ ಮುನ್ನ ಈ ಚಾಕುವಿನಿಂದ ನಿನ್ನ ಹೊಟ್ಟೆಗೆ ಚೊಚ್ಚಿ ನಿನ್ನ ಪ್ರೀತಿ ಮೆಚ್ಚಿದ ಆ ಶಿವ ಸನ್ನಿಧಿಗೆ ಹಾರಲು ಬಿಡುತ್ತೇನೆ ನಿನ್ನ ಪ್ರಾಣವೆಂಬ ಪಕ್ಷಿಯನ್ನು. ನಿನ್ನಲ್ಲಿ ಗುಂಡಿಗೆ ಇದ್ದರೆ ಈ ನಿನ್ನ ಪ್ರೇಯಸಿಯನ್ನು ಭದ್ರವಾಗಿ ಕಾಪಾಡಿಕೊ. ನಿನ್ನಲ್ಲಿ ಗಂಡಸು ಎಂಬ ತಾಕತ್ತು ಇದ್ದರೆ ಬಾರಲೇ ಪೋರಿ.
ಲೇ ಪ್ರಖ್ಯಾತ್, ಅವಳಿಗೇನಾದರೂ ಆಯಿತು ಮಗನೇ, ನಿನ್ನ ಕತ್ತು ಕಡಿದು ನೆತ್ತರು ಹರಿಸಿ ಅದೇ ರಕ್ತದಿಂದ ಪ್ರೇಮಿಗಳ ಪಾದ ತೊಳೆಯುತ್ತೇನೆ ಮಗನೇ, ಬಲು ಎಚ್ಚರ.
ಎಚ್ಚರ. ಲೇ ನನಗೆ ಎಚ್ಚರ ಹೇಳುವ ಹುಚ್ಚು ಸೂಳೆ ಮಗನೇ, ನಿನ್ನಲ್ಲಿ ಕೆಚ್ಚದೆ ಇದ್ದರೆ ನಿನ್ನ ಮೆಚ್ಚಿ ಬಂದ ಈ ಚಂದುಳ್ಳ ಚೆಲುವೆಯನ್ನು ಕಾಪಾಡಿಕೊ. ನಿನ್ನಲ್ಲಿ ಗಂಡಸು ಎಂಬ ತಾಕತ್ತು ಇದ್ದರೆ ಮುಗೀತು ಮಗನೇ ನಿನ್ನ ಕಥೆ.
ಪಾಪಿ ಪ್ರಶಾಂತ್, ಎದ್ದೇಳು ಪ್ರಶಾಂತ್. ಏ ಪಾಪಿ, ಥು, ನಿಮ್ಗೆ ನಾಚಿಕೆ ಅನ್ನೋದಿಲ್ವಾ? ಅಯ್ಯೋ ದೇವ್ರೇ, ನಾನು ಯಾವ ತಪ್ಪು ಮಾಡಿದೆ ಅಂತ ನನ್ನ ಪ್ರಶಾಂತನಿಗೆ ಈ ರೀತಿ ಶಿಕ್ಷೆ ಕೊಡ್ತಾ ಇದೀಯಾ? ಏ, ನೀವು ಮನುಷ್ಯರಲ್ಲ, ನೀವು ರಾಕ್ಷಸರು. ನಿಮ್ಗೆ ಕರುಣೆ ಎಂಬುದೇ ಇಲ್ಲ.
ಕರುಣೆ ಲೇ ಸಂಗೀತ, ನಿನ್ನಂತ ಪ್ರೇಮಿಗಳಿಗೆ ನನ್ನಂತ ಖಳನಾಯಕ ಕರುಣೆ ತೋರಿಸಿದರೆ ಈ ರೀತಿ ಬೀದಿ ಹಣವಾಗುತ್ತಿರಲಿಲ್ಲ ನಿನ್ನಂತ ತಿರಬೋಕಿ ಪ್ರೇಮಿಗಳು. ಹರೆ ಉಕ್ಕುತ್ತಿದ್ದಂತೆ ರೆಕ್ಕೆ ಬಲಿತ ಹಕ್ಕಿಯಂತೆ ಹಾರುವ ನಿನ್ನಂತ ಪೋರಿಯರ ನಿಮ್ಮನ್ನು ನೆಮ್ಮದಿಯಿಂದ ಬದುಕಲು ಬಿಡುವುದುಂಟೆ? ಏ, ಅದು ಎಂದೆಂದಿಗೂ ಸಾಧ್ಯವಿಲ್ಲ. ಲೇ ಭದ್ರ, ಎಳೆದುಕೊಂಡು ಬಾರೆ ಅವನನ್ನು.
ಆಯ್ತು ಅಣ್ಣ, ಇವನನ್ನು ಎಳೆದುಕೊಂಡು ಬರ್ತೇನೆ.
ಏ ದುರ್ವಿಧಿಯೇ, ಪ್ರೀತಿ ಪ್ರೇಮವೆಂಬ ಭ್ರಮೆಯಲ್ಲಿ ಪ್ರಪಂಚವನ್ನೇ ಮರೆತು ಪ್ರಾಣದ ಹಂಗಿನಲ್ಲಿ ಪ್ರೇಮದ ಸಂಘ ಬೆಳೆಸಿ ಪ್ರೀತಿ ಎಂಬ ಗುಂಗಿನಲ್ಲಿ ಮಂಗನಂತೆ ತಿರುಗುತ್ತಿದ್ದ ನನ್ನ ತಮ್ಮನನ್ನು ಎಲ್ಲಿ ಅಂತ ಹುಡುಕಲಿ? ಅದು ಯಾವ ದಿಕ್ಕಿಗೆಂದು ಹೋಗಲಿ? ಪ್ರೀತಿ ಎಂಬ ಎರಡು ಅಕ್ಷರದಲ್ಲಿ ಅದು ಎಂತ ಮಹಾಶಕ್ತಿ ತುಂಬಿ ಭೂಮಿಗೆ ಬಿಟ್ಟಿದ್ದಾನೋ ಆ ಬ್ರಹ್ಮ. ಅಣ್ಣ ತಮ್ಮ, ಬಂಧು ಬಳಗ, ಆಪ್ತ ಮಿತ್ರನ ವಾತ್ಸಲ್ಯಕ್ಕಿಂತ ಮಿಗಿಲಾಗುವುದೇ ಈ ಪ್ರೀತಿ ಎಂಬ ಮಾಯೆ. ಪ್ರಾಣಕ್ಕಿಂತ ಹೆಚ್ಚಾಗಿ ಕಟ್ಟಿದ ಸ್ನೇಹವನ್ನೇ ಬಿಡುತ್ತಾರೆ. ಒಂದೇ ಒಡಲಿನಲ್ಲಿ ಕರಳು ಬೊಗೆದು ಹುಟ್ಟಿದ ಅಣ್ಣ ತಮ್ಮರನ್ನೇ ತೊರೆಯುತ್ತಾರೆ. 9 ತಿಂಗಳು ಹೊತ್ತು ಹೆತ್ತು ಸಾಕಿ ಸಲಹಿದ ತಂದೆ ತಾಯಿಯನ್ನೇ ಬಿಡುತ್ತಾರೆ. ಅಷ್ಟೇ ಏಕೆ, ಉಂಡಾಡಿದ ಹುಟ್ಟೂರನ್ನೇ ಬಿಟ್ಟು ಕೆಟ್ಟು ಪಟ್ಟಣ ಸೇರುವಟ್ಟು ದಿಟ್ಟತನದ ಗಟ್ಟಿ ಮನಸ್ಸು ಇದೆ ಎಂದರೆ ಅದು ಎಷ್ಟು ಬಲಿಷ್ಠವಾದ ಶಕ್ತಿ ತುಂಬಿರಬೇಕು ಆ ಬ್ರಹ್ಮ. ನನ್ನ ತಮ್ಮನನ್ನು ಹುಡುಕಲು ಇಂದಿಗೆ 11 ದಿನಗಳಾದರೂ ಅವರ ಸುಳುವೇ ಸಿಗುತ್ತಿಲ್ಲ. ಎಲ್ಲಿ ಅಂತ ಹುಡುಕಲಿ ಅವರನ್ನು ನನಗೊಂಚೂರು ತೋಚುತ್ತಲೇ ಇಲ್ಲ. ಓಹೋ, ಅಲ್ಲಿ ಒಬ್ಬ ಯಾರೋ ಅನುಮಾನದ ವ್ಯಕ್ತಿ ಮಲಗಿರುವನಲ್ಲ, ಅವನ್ಯಾರೆಂದು ಹೋಗಿ ನೋಡೇ ಬಿಡೋಣ. ತಮ್ಮ, ಪ್ರಪಂಚವೇ ಪ್ರಳಯವಾಗುತ್ತದೆ. ಕಿಂಚಿತ್ತೂ ಕುಗ್ಗದ ಈ ನಿನ್ನ ಅಣ್ಣನ ದೇಹ ನಿನ್ನ ಮೈಯಲ್ಲಿ ರಕ್ತ ನೋಡಿದ ಕೂಡಲೇ ನಿಂತಲ್ಲೇ ಕುಸಿದು ಹೋಗಿತಪ್ಪ ಈ ನಿನ್ನ ಅಣ್ಣನ ಜೀವ. ಎದ್ದೇಳು ಪ್ರಶಾಂತ್, ಎದ್ದೇಳು.
ಅಣ್ಣ, ನನ್ನನ್ನು ಕ್ಷಮಿಸಿ ಬಿಡು ಅಣ್ಣ, ನನ್ನನ್ನು ಕ್ಷಮಿಸಿ ಬಿಡು. ಆ ಪಾಪಿ ಪ್ರಖ್ಯಾತ ಬಂದು ನನಗೆ ಚಾಕು ಹಾಕಿ ಸಂಗೀತಳನ್ನು ಎಳೆದುಕೊಂಡು ಹೋಗಿದ್ದಾನೆ. ನೀನು ಹೇಗಾದರೂ ಮಾಡಿ ಅವಳನ್ನು ಕಾಪಾಡು ಅಣ್ಣ, ಕಾಪಾಡು. ನಿನಗೆ ಕೈ ಮುಗಿದು ಬೇಡಿಕೊಳ್ಳುತ್ತೇನೆ.
ತಮ್ಮ, ಅವಳನ್ನು ಕಾಪಾಡಲೆಂದೇ ಅವಳ ತಂದೆ ಆ ಚೂನಾರಿಯನ್ನು ನಿಮ್ಮ ಹಿಂದೆ ಬಿಟ್ಟಿದ್ದಾನೆ. ನೀನು ಅವಳ ಬಗ್ಗೆ ಚಿಂತಿಸಬೇಡ. ನಿನ್ನ ಹತ್ತಿರ ಮಾತನಾಡುವುದು ಬೇಕಾದಷ್ಟಿದೆ. ನಾವು ಮೊದಲು ಆಸ್ಪತ್ರೆಗೆ ಹೋಗೋಣ. ಊರಿಗೆ ಹೋದ ನಂತರ ವಿಚಾರಿಸಿದರಾಯಿತು. ನಡೆ ತಮ್ಮ, ಹೋಗೋಣ.